ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಇದೊಂದು ಐಸರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಿ ಸರ್, ಸೇಲ್ ಮಾಡೋದಾದ ನೋಡ್ರಿ ಸರ್.
ಮಾಡಲ್ ಎಷ್ಟಿದು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ರೀ, ಹನ್ನೊಂದನೇ ತಿಂಗಳ.
ಇಪ್ಪತ್ತು. ಓನರು?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Owner first owner sir.
Insurance documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ರೀ sir. Insurance, road tax, F C ಇದೆ ರೀ ಸರ್. ಎರಡು ವರ್ಷ ತನಕ ಫ್ರೀ ಇರುತ್ತೆ ಶೋರೂಮ್ ಗಾಡಿ.
ಹ್ಞೂ, ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ?
ಆರು ಲಕ್ಷ. ನಮ್ಮ ಡಿಸ್ಟಿಕ್ ಇದ್ರೆ ಯಾದಗಿರಿ ಡಿಸ್ಟಿಕ್ ಸರ್ ನಮ್ಮದು.
ಹ್ಞೂ
ನಮ್ಮ ಡಿಸ್ಟಿಕ್ ಆದ್ರೆ ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡ್ತೀವಿ ರೀ. ಬೇರೆ ಡಿಸ್ಟಿಕ್ ಅಂದ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ ಓಕೆ ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ I ಇದು?
ತಿಂಗಳಿಗೆ ನೋಡ್ರಿ ಸರ್, ಇಪ್ಪತ್ನಾಲ್ಕು ಸಾವಿರ ಚಿ ಏಳ್ನೂರ ಹನ್ನೆರಡು ರೂಪಾಯಿನ ಹದಿಮೂರು ರೂಪಾಯಿ ಬರುತ್ತೆ.
ಹೌದಾ? ಈಗ ವೆಹಿಕಲ್ ಎಷ್ಟು ರನ್ ಆಗಿದೆ ಇದು?
ಹಾಂ ಸರ್. ಇದು ವೆಹಿಕಲ್ ಇಪ್ಪತ್ತು ಸಾವಿರ ಐದುನೂರೇನಾಗಿದೆ ಸರ್.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಈ ಟನ್ನಿಗೆ ಈ ಗಾಡಿ ನೋಡ್ರಿ ಸರ್, ಪಾಸಿಂಗ್ ಎಂಟು ಟನ್ ಏನು ಒಂಬತ್ತು ಟನ್ ಕೊಟ್ಟಾನ್ರಿ.
ಹ್ಞೂ
ಹ್ಮ್ ಆಗ್ಬೋದ್ರಿ ಒಂದು ನೂರ ನೂರು ನೂರ ಇಪ್ಪತ್ತು ಚೀಲ ಹಾಕಿವಿ ನೋಡ್ರಿ.
ಹೌದಾ?
ಒಂದೊಂದು ಕ್ವಿಂಟಲ್.
ಇದು ಸಿಕ್ಸ್ ವೀಲ ಫೋರ್ ವೀಲ್ ಇದು?
ಇದು ನೋಡ್ರಿ ಸರ್, ಹಿಂದೆ ಎರಡು ಟೈರ್ ಎರಡು ಟೈರ್ ಅವ್ರಿ, ಡಬಲ್ ಟೈರ್ ಇಂದ.
ಅದು six wheel.
Six wheeler sir, six wheeler, ಹಾಂ ರೀ.
ಹೌದಾ? ಈ ಕಲ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜು ಏಳರಿಂದ ಎಂಟು ಬರುತ್ತೆ ಚಲೋ ನಡೆಸಿದ್ರೆ.
ಏಳರಿಂದ ಎಂಟು. ಹ್ಞೂ
ಹಾಂ, ಏಳು ಅಂದ್ರೆ ಗ್ಯಾರಂಟಿ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
Yadgir district sir.
Yadgir.
ಹಾಂ ಸರ್.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
Yadgir local sir, district ಒಳಗೆ.
Yadgir local. ರೇಟ್ ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ?
ರೇಟ್ ನೋಡ್ರಿ ಸರ್, ಹದಿನಾರು ಲಕ್ಷ ಹೇಳಿವ್ರಿ ಸರ್.
ಹಾಂ
ಹ್ಮ್ ಹದಿನೆಂಟು ಬಿದ್ದದ್ರಿ ಸರ್ ನಮ್ಗೆ.
ಈಗ ಹದಿನಾರು ಲಕ್ಷ ಕೊಡ್ತೀರಾ?
ಹೌದು ಸರ್, ಎರಡು ಲಕ್ಷ ಕಡಿಮೆ ಸರ್.
ಫೈನಲ್ ಇದೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನು ಸರ್?
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ ಪಾರ್ಟಿಗಳನ್ನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ ರೀ ಸರ್. Okay sir.